ಇವತ್ತು ಆ, ಮಹಾತ್ಮ ಗಾಂಧೀಜಿಯವರ ಪ್ರಿಯವಾದಂತಹ ಭಜನೆ ಯಾವುದು ಮಕ್ಕಳ? ರಘುಪತಿ ರಾಘವ ರಾಜ. ಒಂದ್ಸತಿ ನಾ ಹೇಳ್ಕೊಡ್ತಾ ಹೋಗ್ತೀನಿ, ತಾವೆಲ್ಲರೂ ಕೂಡ ಅದನ್ನ ಪುನರುಚ್ಚಾರ ಮಾಡಿ ಅಂತ ಕೇಳ್ಕೊಳ್ತೀನಿ. ರಘುಪತಿ ರಾಘವ ರಘುಪತಿ ರಾಘವ ರಾಜ ರಾಮ್ ರಾಜ ರಾಮ್ ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್. ಈಶ್ವರ ಅಲ್ಲಾ ತೇರೋ ನಾಮ್, ಸಬ್ಕೋ ಸನ್ಮತಿ दे ಭಗವಾನ್. ಈಶ್ವರ ಅಲ್ಲಾ ತೇರೋ ನಾಮ್, ಸಬ್ಕೋ ಸನ್ಮತಿ दे ಭಗವಾನ್. ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ್. ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್.
ಗಾಂಧೀಜಿಯವರ ಜನ್ಮದಿನವಾಗಿದೆ. ಗಾಂಧೀಜಿಯವರ ಅಹಿಂಸೆ ಮತ್ತು ಸತ್ಯದ ತತ್ವವು ಪೀಳಿಗೆಗೆ ಸ್ಫೂರ್ತಿ ನೀಡುತ್ತಲೇ ಇದೆ. ಗಾಂಧಿ ಜಯಂತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತನೇ ನೂರ ಐವತ್ತೈದನೇ ಜನ್ಮ ವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ. ಅವರ ಜೀವನ ಮತ್ತು ಕೊಡುಗೆಗಳಿಗೆ ಭಾರತ್ ಭಾರತವು ಗೌರವ ಸಲ್ಲಿಸಲು ದೇಶಾದ್ಯಂತ ಶಾಲೆಗಳು, ಕಾಲೇಜುಗಳು ಮತ್ತು ಸಂಸ್ಥೆಗಳು ಕಾರ್ಯಕ್ರಮವನ್ನು ಆಯೋಜಿಸುತ್ತವೆ. ಭಾರತಾದ್ಯಂತ ಶಿಕ್ಷಣ ಸಂಸ್ಥೆಗಳು ಅವರ ಪರಂಪರೆಯನ್ನು ಗೌರವಿಸಲು ಭಾಷಣಗಳು ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆರೋ ಆಯೋಜಿಸುತ್ತವೆ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಮಹಾತ್ಮ ಗಾಂಧೀಜಿಯವರ ಬದುಕೇ ಒಂದು ಮಹಾಕಾವ್ಯ. ಅವರ ಬದುಕಿನ ರೀತಿ ನೀತಿ ಕಲಾತ್ಮಕವಾದದ್ದು. ನೇರ ನಡೆ ನುಡಿ, ಸರಳತೆ, ಸಜ್ಜನಿಕೆ ಮತ್ತು ಸಮಷ್ಟಿ ಪ್ರಜ್ಞೆ ಹಾಗೂ ಖಚಿತಗಳಲ್ಲಿ ಅವರ ಬರವಣಿಗೆಯ ಮುಖ್ಯ ಲಕ್ಷಣಗಳು. ಭಾರತೀಯ ಸಾಹಿತ್ಯದಲ್ಲಿ ಗಾಂಧೀಜಿಯವರ ಸ್ಥಾನ ಪ್ರಮುಖವಾದದ್ದು. ಗಾಂಧೀಜಿಯವರ ವ್ಯಕ್ತಿತ್ವ, ಸಾಧನೆ, ಸಿದ್ಧಿಗಳ ಬಗ್ಗೆ ಪ್ರಕಟವಾಗಿರುವಷ್ಟು ಸಾಹಿತ್ಯ ಜಗತ್ತಿನ ಬೇರಾವ ವ್ಯಕ್ತಿಯ ಕುರಿತು ಪ್ರಕಟವಾಗಿಲ್ಲವೆನ್ನಿಸುತ್ತದೆ. ಬುದ್ಧ, ಬಸವ, ವಿವೇಕಾನಂದರಂತೆಯೇ ಕೀರ್ತಿಯನ್ನು ಲೋಕಾದ್ಯಂತ ಹರಡಿದ ಮಹಾ ಹರಡಿದ ಮಹಾನ್ ವ್ಯಕ್ತಿತ್ವವುಳ್ಳವರು ಗಾಂಧೀಜಿ. ಇವರ ಜೀವನ ಸಂದೇಶ ಲೋಕಕ್ಕೆ ಎಲ್ಲ ಕಾಲದಲ್ಲಿಯೂ ಸ್ಫೂರ್ತಿಯಾಗಬೇಕೆಂದಿದೆ.
ಸಾಹಿತ್ಯ ಅಭಿಮಾನಿಗಳಲ್ಲಿ, ಚಿರಂತಕರಿಗೆ, ಚಿಂತಕರಿಗೆ, ವಿಮರ್ಶಕರಿಗೆ ಗಾಂಧೀಜಿಯವರ ಬದುಕೊಂದು ಸ್ಫೂರ್ತಿಯ ಸೆಲೆ.
ಸಾಹಿತ್ಯಾಭಿಮಾನಿಗಳಿಗೆ, ಚಿಂತಕರಿಗೆ,
ಇವರನ್ನು ಕುರಿತು ಪ್ರಕಟವಾಗಿರುವ ಪ್ರಕಟವಾಗುತ್ತಿರುವ ಬರವಣಿಗೆ ಲೆಕ್ಕ ಲೆಕ್ಕವಿಲ್ಲ. ಗಾಂಧೀಜಿಯವರು ಕೇವಲ ರಾಷ್ಟ್ರ ನಿರ್ಮಾಪಕರಾಗಿರಲಿಲ್ಲ. ಎಲ್ಲದಕ್ಕಿಂತ ಮಿಗಿಲಾಗಿ ಅವರು ರಾಷ್ಟ್ರೀಯ ಭವ್ಯ ಭಾವೈಕ್ಯದ ಸಂಕೇತವಾಗಿದ್ದರು.
ಭಾವೈಕ್ಯದ.
ನಿರ್ಲಕ್ಷ್ಯ ತಾತ್ಸಾರಗಳಿಗೆ ಪಾತ್ರವಾಗಿದ್ದ ಭಾರತೀಯ ಭಾಷೆಗಳಿಗೆ ಶಕ್ತಿಯನ್ನು, ಆತ್ಮ ಪ್ರತ್ಯಯವನ್ನು ತೆಗೆದುಕೊಂಡವರು ಗಾಂಧೀಜಿ ಎಂಬುದನ್ನು ನಾವು ಮರೆ ಮರೆಯುವಂತಿಲ್ಲ. ಧನ್ಯವಾದಗಳು.
ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವರು ಅದೇ ನೋಡಿ, ಎಂತ ಶ್ರೇಷ್ಠವಾದ ಇಬ್ರು ಇಬ್ರು ಮಹಾನ್ ವ್ಯಕ್ತಿಗಳು. ಒಬ್ರು ಗಾಂಧೀಜಿ, ಇನ್ನೊಬ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವ್ರ ತಂದೆ ಹೆಸರು ಶಾರದಾ ಪ್ರಸಾದ್ ಶ್ರೀವಾತ್ಸವ್ ಅಂತ, ತಾಯಿ ಹೆಸರು ಸ್ವಲ್ಪ ನೆನ್ಪು ಬರ್ತಾ ಇಲ್ಲ. ಆಮೇಲೆ ಸಾವಿರದ ಒಂಬೈ ಇವರು ಇಲ್ಲ ಬೇಡ, ಇವರು ಗಾಂಧೀಜಿ ತರ ತುಂಬಾ ಸ್ವತಂತ್ರ ಹೋರಾಟಗಾರರು.
ನೀರು ಬೇಕಾ?
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೀತು. ಅದರಲ್ಲಿ ಅವರೊಂದು ಸ್ಲೋಗನ್ ಕೊಟ್ಟರು, ಜೈ ಜವಾನ್ ಜೈ ಕಿಸಾನ್ ಅಂತ. ನಿಮ್ಗೆ ಗೊತ್ತು, ಜ- ಜೈ ಜವಾನ್ ಅಂದ್ರೆ ಯಾರು? ಜವಾನ್ ಅಂದ್ರೆ ಸೋಲ್ಜರ್, ಕಿಸಾನ್ ಅಂದ್ರೆ ರೈತರು. ಯಾರು ಕೊಟ್ಟಿದ್ದ ಸ್ಲೋಗನ್ ಇದನ್ನ? ವೇ- ಆ, ಲಾಲ್ ಬಹದ್ದೂರ್ ಶಾಸ್ತ್ರಿ. ಆಮೇಲೆ ಇವರು ಎರಡು ಕ್ರಾಂತಿಗಳನ್ನ ಇದು ಮಾಡೋದು, ಒಂದು ಹಸಿರು ಕ್ರಾಂತಿ, ಇನ್ನೊಂದು ಬಿಳಿ ಕ್ರಾಂತಿ. ಬಿಳಿ ಕ್ರಾಂತಿ ಅನ್ನೋದು ಏನು ಜಾಸ್ತಿ ಉತ್ಪಾದನೆ ಮಾಡೋದಕ್ಕೆ ಉಪಯೋಗಿಸಿದ್ರು? ನೀವೆಲ್ಲ ಸೋಷಿಯಲ್ ಸ್ಟಡೀಸ್ ಅಲ್ಲಿ ಓದಿದ್ರಿ. ಬಿಳಿ ಕ್ರಾಂತಿ ಅನ್ನೋದು ಹಾಲು ಉತ್ಪಾದನೆ ಜಾಸ್ತಿ ಮಾಡೋದಕ್ಕೆ ಇದು ಮಾಡಿದ್ದು. ಆಮೇಲೆ ಹಸಿರು ಕ್ರಾಂತಿ ಅಂತಂದ್ರೆ ಧಾನ್ಯಗಳು, ನಾವು ತಿಂತೀವ ಕಾಳು, ಆ, ಕಡಲೆಕಾಳು, ಹಸಿರು ಕಾಳು ಅದೆಲ್ಲ ಬರುತ್ತಲ್ಲ, ಅದೆಲ್ಲ ಜಾಸ್ತಿ ಮಾಡಿದ್ದು ಒಂದು. ಆಮೇಲೆ ಸಾವಿರದ ಒಂಬೈನೂರ ಹನ್ನೊಂದು ಅಲ್ಲ, ಸಾವಿರದ ಒಂಬೈನೂರ ಅರವತ್ತಾರು ಜನವರಿ ಹನ್ನೊಂದು ಹನ್ನೊಂದು ಅವರು ಸತ್ತೋದ್ರು. ಇಷ್ಟು ನಾನು.
Okay okay, thank you.
Nandini, Bharat News T V, Mysore.